ಸಾಮಾನ್ಯವಾಗಿ ಒಂದೇ ಸಮಯದಲ್ಲಿ ಬರುವ ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಎಲ್ಲೆಡೆ ಆಯಾ ಧರ್ಮೀಯರೇ ಸೇರಿ ಆಚರಿಸುತ್ತಾರೆ. ಆದರೆ ಕಾರವಾರದ ವಾರ್ಡ್ ಒಂದರಲ್ಲಿ ಗಣೇಶೋತ್ಸವ ಸಮಿತಿಗೆ ಮುಸ್ಲಿಮರು ಹಾಗೂ ಈದ್ ಮಿಲಾದ್ ಸಮಿತಿಗೆ ಹಿಂದೂ ಯುವಕರು ಅಧ್ಯಕ್ಷ, ಉಪಾಧ್ಯಕ್ಷರಾಗಿ ಕೆಲಸ ನಿಭಾಯಿಸುವುದರ ಜೊತೆಗೆ ಭಾವೈಕ್ಯತೆಯೊಂದಿಗೆ ಎರಡೂ ಧರ್ಮೀಯರು ಸೇರಿ ಹಬ್ಬವನ್ನು ಆಚರಿಸುವುದು ಮಾದರಿಯಾಗಿದೆ. ಹೌದು, ಕಾರವಾರ ನಗರದ ಕೋಣೆವಾಡದ ಹಿಂದೂ ಮುಸ್ಲಿಂ ಯುವಕರು ಇಂಥದ್ದೊಂದು ಭಾವೈಕ್ಯತೆಯ ಬೆಸುಗೆಗೆ ಸಾಕ್ಷಿಯಾಗಿದ್ದಾರೆ. ವಾರ್ಡ್ನಲ್ಲಿ ಕಳೆದ 2.5 ದಶಕಗಳಿಂದ ಶ್ರೀ ಗಜಾನನ ಉತ್ಸವ ಸಮಿತಿ ರಚಿಸಿಕೊಂಡು 9 ದಿನಗಳ ಕಾಲ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸಲಾಗುತ್ತದೆ. ಅದರಂತೆಯೇ ಈ ಬಾರಿಯೂ ಶ್ರೀ ಗಜಾನನ ಉತ್ಸವ ಸಮಿತಿ ಅಧ್ಯಕ್ಷ ನಜೀರ್ ರಾಣೆಬೆನ್ನೂರ್, ಉಪಾಧ್ಯಕ್ಷ ನಿಸಾರ್ ಶೇಖ್ ಅವರ ಮುಂದಾಳತ್ವದಲ್ಲಿ ಗಣೇಶನನ್ನ ಪ್ರತಿಷ್ಠಾಪಿಸಿದ್ದು ಪ್ರತಿನಿತ್ಯ ಪೂಜೆ ಸಲ್ಲಿಸಲಾಗುತ್ತದೆ. 9ನೇ ದಿನವಾದ ಇಂದು ಅದ್ದೂರಿಯಾಗಿ ವಿಸರ್ಜನೆಗೂ ಈಗಾಗಲೇ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಎರಡು ಧರ್ಮೀಯ ಯುವಕರು ಶನಿವಾರ ಮುಂಜಾನೆ ಗಣೇಶ ಮೂರ್ತಿಯ ಮಹಾಪೂಜೆ ಹಾಗೂ ಅನ್ನಸಂತರ್ಪಣೆ ಇದ್ದ ಹಿನ್ನೆಲೆಯಲ್ಲಿ ದಾರಿಯುದ್ದಕ್ಕೂ ತಳಿರು ತೋರಣಗಳನ್ನು ಸಿದ್ಧಪಡಿಸಿದ್ದಾರೆ. ಅಲ್ಲದೆ ದಾರಿಯುದ್ದಕ್ಕೂ ಕೇಸರಿ ಪತಾಕೆ ಕಟ್ಟಿ ಪೂಜೆಯಲ್ಲಿಯೂ ಪಾಲ್ಗೊಂಡು ಅನ್ನಸಂತರ್ಪಣೆಗೂ ಕುರ್ಚಿ ಟೇಬಲ್ ಹಾಕಿ ಬಂದ ಭಕ್ತರಿಗೆ ಊಟವನ್ನು ಬಡಿಸಲು ಯಾವುದೇ ಭೇದ ಭಾವ ಇಲ್ಲದೆ ನೆರವಾಗಿದ್ದಾರೆ.
ನಾವೆಲ್ಲ ಭಾರತೀಯರು. ಇಲ್ಲಿ ಭಾರತೀಯರು ಅನ್ಲಿಕ್ಕೆ ಕಾರಣ ಅಂತಂದರೆ ನಾವೆಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಒಂದೇ. ಇಲ್ಲಿ ನಾವು ಗಣೇಶ ಆಚರಣೆ ಮಾಡ್ತೀವಿ. ಇಲ್ಲಿ ಅಧ್ಯಕ್ಷರು ನಜೀರ್ ರಾಣೆಬೆನ್ನೂರು ಅಂದ್ಕೊಂಡು, ಉಪಾಧ್ಯಕ್ಷರು ನಿಸಾರ್ ಶೇಖ್ ಅಂದ್ಕೊಂಡು, ಈದ್ ಮಿಲಾದಿನ ಅಧ್ಯಕ್ಷರು ನಾಗರಾಜ್ ಬಾಬಣ್ಣೆ ಅಂದ್ಕೊಂಡು, ಕಡೆಗೆ ಉಪಾಧ್ಯಕ್ಷರು ವಿನಾಯಕ್ ಗುರಪ್ಪ ವಡ್ಡರ್ ಅಂದ್ಕೊಂಡು. ಇಲ್ಲಿ ಯಾವುದು ಭೇದ ಭಾವ ಇಲ್ಲ, ನಾವೆಲ್ಲರೂ ಒಂದೇ ಸಮಾನ. ಇವತ್ತು ನಮ್ದು ಇಲ್ಲಿ ಅನ್ನ ಸಂತರ್ಪಣೆ, ನಾಳೆ ನಮ್ಮದು ವಿಸರ್ಜನೆ ಕಾರ್ಯಕ್ರಮ. ಸಂಜೆ ಗಣಪತಿ ವಿಸರ್ಜನೆ ಹೋಗೋ ಟೈಮಿಗೆ ಮಸೀದಿ ಮುಂದೆ ನಾವು ಸ್ಪೀಕರನ್ನು ಬಂದ್ ಮಾಡಿ ಮುಂದೆ ಹೋಗಿ ನಾವು ಚಾಲು ಮಾಡ್ತೀವಿ.
ಇನ್ನು ವಾರ್ಡ್ನಲ್ಲಿ ಕಳೆದ 24 ವರ್ಷದ ಹಿಂದೆ ಶ್ರೀ ಗಜಾನನ ಉತ್ಸವ ಸಮಿತಿ ರಚನೆ ಮಾಡಿ ಗಣಪತಿ ಕೂರಿಸಲು ತೀರ್ಮಾನಿಸಲಾಗಿತ್ತು. ಅದಕ್ಕೆ ಮುಸ್ಲಿಂ ಸಮುದಾಯದವರೇ ಗಣಪತಿ ನೀಡಿದ್ದರು. ಅಂದಿನಿಂದಲೂ ಇಲ್ಲಿ ಹಿಂದೂ ಮುಸ್ಲಿಂ ಮಾದರಿಯಾಗಿ ಬದುಕುತ್ತಿದ್ದಾರೆ.
ಕಳೆದ 24 ವರ್ಷಗಳಿಂದ ಗಜಾನನೋತ್ಸವವನ್ನು ಆಚರಿಸ್ತಾ ಬರ್ತಾ ಇದ್ದೇವೆ. ಇಲ್ಲಿ ನಾವು ಕೋಮು ಸೌಹಾರ್ದದ ಬಗ್ಗೆನೇ ಹೆಚ್ಚಿನ ಒಂದು ಗಮನ ಕೊಡುವ ನಿಟ್ಟಿನಲ್ಲಿ ನಾವು ಈ ಗಜಾನನ ಉತ್ಸವವನ್ನು ಪ್ರಾರಂಭ ಮಾಡಿದ್ವಿ. 2001ನೇ ಇಸ್ವಿಯಲ್ಲಿ ನಾವೇನು ಈ ಗಜಾನನ ಉತ್ಸವ ಪ್ರಾರಂಭ ಮಾಡಿದ್ವಿ. ಆವಾಗ ಎಲ್ಲ ಜಾತಿಯವರು, ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಇಲ್ಲಿ ಒಂದು ಸ್ಥಾಪನೆ ಮಾಡಿದ್ವಿ. ಈ ಸ್ಥಾಪನೆಯಲ್ಲಿ ಮೊದಲನೇದಾಗಿ ಗಣಪತಿ ಕೊಟ್ಟವನು ನಾನು ಮುಸ್ಲಿಂ, ಫಸ್ಟ್ಗೆ ಗಣಪತಿ ನಂದೇ ಆಗಿತ್ತು, ನಾನೇ ಕೊಟ್ಟಿದ್ದು. ಅದರ ನಂತರ ನಮ್ಮೆಲ್ಲರೂ ಸೇರಿ ಅದಕ್ಕೆ ಸಪೋರ್ಟ್ ಮಾಡಿದರು. ಈಗ ಪ್ರತಿ ವರ್ಷ ಪ್ರತಿ 3 ವರ್ಷಕ್ಕೂ ನಾವು ಅಧ್ಯಕ್ಷರನ್ನು ಚೇಂಜ್ ಮಾಡ್ತೇವೆ. ಅಂದರೆ ಈ ಮುಸ್ಲಿಂ ಅಧ್ಯಕ್ಷರು ಈ ಸಲ ನಾವು ಮುಸ್ಲಿಂ ಅಧ್ಯಕ್ಷರಿದ್ದಾರೆ ಗಜಾನನ ಉತ್ಸವ ಸಮಿತಿ ಇದು, ಅವ್ರ ಹೆಸರು ನಜೀರ್ ರಾಣೆಬೆನ್ನೂರು ಅಂತೇಳಿ, ಉಪಾಧ್ಯಕ್ಷರು ನಿಸಾರ್ ಅಂತೇಳಿ. ಅದೇ ರೀತಿ ನಾವು ಪ್ರತಿ ವರ್ಷನೂ ಇಲ್ಲಿ ಈದ್ ಮಿಲಾದ್ ಮಾಡ್ತೇವೆ, ಈದ್ ಮಿಲಾದ್ ಕಮಿಟಿ ಮಾಡ್ತೇವೆ. ಸುಮಾರು 2000 ಜನಕ್ಕೆ ನಾವು ಊಟ ಹಾಕ್ತೇವೆ. ಎಲ್ಲ ನಮ್ಮ ಹುಡುಗರೇ ದುಡ್ಡು ಜಮಾಯಿಸೋದು, ಏನು ಹೊರಗಿಂದ ನಾವೇನು ಹೋಗಿ ಡೊನೇಷನ್ ಕಲೆಕ್ಟ್ ಮಾಡೋದಿಲ್ಲ, ಎಲ್ಲ ಸೇರಿ ಮಾಡ್ತಾ ಇದ್ದೇವೆ. ಆ ಅದರದ್ದು ಒಂದು ಅಧ್ಯಕ್ಷ ಏನಿದ್ದಾರೆ ಅವರು ಹಿಂದೂ ಧರ್ಮಕ್ಕೆ ಸೇರಿದವರು. ಈದ್ ಮಿಲಾದ್ ಕಮಿಟಿಯ ಅಧ್ಯಕ್ಷರು ಹಿಂದೂ ಧರ್ಮಕ್ಕೆ ಸೇರಿದವರು, ಗಜಾನನೋತ್ಸವ ಸಮಿತಿಯ ಅಧ್ಯಕ್ಷರು ಮುಸ್ಲಿಂ ಧರ್ಮಕ್ಕೆ ಸೇರಿದವರು. ಇದು ಒಂದು ಭಾವೈಕ್ಯ ಸಂಕೇತವಾಗಿ ನಾವು ಕೊಡಬೇಕು ಅಂತ ಇದ್ದೇವೆ.
ಒಟ್ಟಾರೆ ಕೆಲವೆಡೆ ಸಣ್ಣ ಸಣ್ಣ ವಿಷಯಗಳಿಗೂ ಹಿಂದೂ ಮುಸ್ಲಿಮರ ನಡುವೆ ಗಲಾಟೆಗಳಾಗುತ್ತಿವೆ. ಅಲ್ಲದೆ ಇದರಲ್ಲಿಯೇ ರಾಜಕೀಯ ಮಾಡುವವರು ಇದ್ದಾರೆ. ಆದರೆ ಈ ಕೋಣೆವಾಡದ ಹಿಂದೂ ಮುಸ್ಲಿಂ ಯುವಕರು ಇದೆಲ್ಲದಕ್ಕೂ ವಿಭಿನ್ನವಾಗಿ ಯೋಚಿಸಿ ಹಬ್ಬವನ್ನು ಮಾದರಿಯಾಗಿ ಆಚರಿಸುತ್ತಿದ್ದು ಭಾವೈಕ್ಯತೆ ಮೆರೆದಿದ್ದಾರೆ. Canara plus news, Karwar.